ನಂತರದಲ್ಲಿ ಬಂದದ್ದು ಆರಣ್ಯಕ, ಬ್ರಾಹ್ಮಣ, ಉಪನಿಷತ್ತು ನಿಮ್ಮೆಲ್ಲರೂ ಕೂಡ ಗೊತ್ತಿರ್ತಕ್ಕಂತಹದ್ದು. ಅಂಥ ದಿವ್ಯ ಪರಂಪರೆಯಲ್ಲಿ ಸೇರಿದಂತಹ ನಾವುಗಳು ಅವುಗಳನ್ನು ಮೂಲವಾಗಿ ಅಧ್ಯಯನ ಮಾಡಿದ್ರೆ ಆ ಎಲ್ಲ ಸಂಪತ್ತುಗಳನ್ನು ಕಳ್ಕೊಂಡ್ಬಿಟ್ಟಿದ್ದೇವೆ. ಬ್ರಿಟಿಷ್ನವ್ರು ಬಂದು ಹೊತ್ಕೊಂಡು ಹೋಗೋದಲ್ಲ, ಮೊಘಲರು ಬಂದ ಸಂದರ್ಭದಲ್ಲಿ ಸುಮಾರು ತೊಂಬತ್ತು ಪರ್ಸೆಂಟ್ ನಮ್ಮ ಜ್ಞಾನದ, ದೇಶದ ಜ್ಞಾನ ಸಂಪತ್ತು ಹೊರಟೋಯ್ತು. ಇವತ್ತು ನಾವು ಇಟ್ಕೊಂಡು ಮಾಡ್ತಾ ಇರ್ತಕ್ಕಂಥ ಆಟ ಕೇವಲ ಒಂದು ಹತ್ತು ಪರ್ಸೆಂಟ್. ಅಷ್ಟನ್ನಾದ್ರೂ ಚೆನ್ನಾಗಿ ಓದ್ಕೊಂಡಿದ್ದೇವ, ತಿಳ್ಕೊಂಡಿದ್ದೇವೆ, ನಮ್ಮ ಬದುಕಿಗೆ ಅಳವಡಿಸ್ಕೊಂಡಿದ್ದೇವೆ, ಅದ್ರ ಬಗ್ಗೆ ಅಭಿಮಾನವನ್ನು ಪಡ್ಕೊಂಡಿದ್ದೇವೆ ಅಂತಂದ್ರೆ ಖಂಡಿತ ಇಲ್ಲ. ನೋಡಿ, ಸಾವಿರದ ಒಂಬೈನೂರ ಅರವತ್ತೈದು ನಿಮಗೆ ಗೊತ್ತಿದೆ, ಹಿರೋಶಿಮಾ ನಾಗಸಾಕಿ ಮೇಲೆ ಬಾಂಬ್ ಹಾಕಿದ್ರು. ಬಾಂಬ್ ಹಾಕೋದಕ್ಕೂ ಮುಂಚೆ Albert Einstein E is equal to M C square ಸೂತ್ರಕ್ಕೆ ತಕ್ಕುದಾಗಿ ಒಂದು ಬಾಂಬನ್ನು ತಯಾರು ಮಾಡಿದರು. ಅಲ್ಲಿವರೆಗೂ ನಾನು ಆಲ್ಫ್ರೆಡ್ ನೋಬೆಲ್ ಕಂಡುಹಿಡಿದಂಥ ಡೈನಮೈಟ್ನ ಉಪಯೋಗಿಸ್ಕೊಂಡು ಸಣ್ಣ ಪುಟ್ಟ ಈ ಪಟಾಕಿ ಹೊಡೆದಂಗೆ ಯುದ್ಧ ಮಾಡ್ತಾ ಇದ್ರು. ಆದರೆ E is equal to M C square ಸೂತ್ರದ ಆವಿಷ್ಕಾರದ ನಂತರದಲ್ಲಿ ರಾಬರ್ಟ್ ಓಪನ್ಹೈಮರ್ ಅಂತಕ್ಕಂಥವನು ಏನು ಆಟಮ್ ಬಾಂಬನ್ನು ಮೊದಲು ಪ್ರೊಡ್ಯೂಸ್ ಮಾಡಿದ್ನು, ತಯಾರು ಮಾಡಿದ್ನು, ಆ ಬಾಂಬನ್ನು ಅಮೆರಿಕದ ಒಂದು ಡೆಸರ್ಟ್ನಲ್ಲಿ ಪರೀಕ್ಷಾರ್ಥ ಪ್ರಯೋಗ ಮಾಡಿದರು. ಹಿರೋಶಿಮಾ ನಾಗಸಾಕಿಗೆ ಹಾಕೋದಕ್ಕೂ ಮುಂಚೆ ಅಲ್ಲಿ ಹಾಕಿದ್ರು. ಆ ರಾಬರ್ಟ್ ಓಪನ್ಹೈಮರ್ ಅಂತ ಏನು ಹೇಳಿದ್ನಲ್ಲ, ಆ ವ್ಯಕ್ತಿಗೆ ನಮ್ಮ ದೇಶದ ಭಗವದ್ಗೀತೆಯ ಏಳ್ನೂರು ಶ್ಲೋಕಗಳು ಕೂಡ ಗೊತ್ತಿತ್ತು. ನಾವೆಷ್ಟು ಜನ ಇಲ್ಲಿದ್ದೇವಲ್ಲ, ನಾವೆಲ್ಲ ಹಿಂದೂಗಳಿದ್ದೇವೆ ಅಂತಲೇ ಇಟ್ಕೊಳ್ಳಿ, ಹಿಂದೂಸ್ತಾನದಲ್ಲಿರೋರೆಲ್ಲ ಹಿಂದೂಗಳು ಅಂತಲೇ ಇಟ್ಕೊಳ್ಳಿ, ಅಥವಾ ಭಗವದ್ಗೀತೆಯನ್ನ ಓದಿರೋ ಅಂತಲೇ ಇಟ್ಕೊಳ್ಳಿ. ಎಷ್ಟು ಜನ ಭಗವದ್ಗೀತೆಯ ಸೂತ್ರಗಳು ನಮಗೆ ಗೊತ್ತಿದೆ, ಅಥವಾ ಕಲ್ತಿರ್ತಕ್ಕಂಥ ಶ್ಲೋಕಗಳ ಬಗ್ಗೆ ಎಷ್ಟು ಅರ್ಥವನ್ನು ನಾವು ತಿಳ್ಕೊಂಡಿದ್ದೇವೆ. ಶಾಲಾ ಕಾಲೇಜುಗಳಲ್ಲಿ ನಾವು ಕಲಿಸ್ತೇವೆ, ಮಕ್ಕಳಿಗೆ ಕಲಿಸ್ತೇವೆ, ಖುಷಿ ಖುಷಿಯಾಗಿ ಯಾರು ಬಂದವ್ರ ಹತ್ರನೂ ಕೂಡ ನನ್ನ ಮಗುಗೆ ಇಷ್ಟೆಲ್ಲ ಬರುತ್ತೆ ಅಂತ ಹೇಳಿಸ್ತೇವೆ. ಆದ್ರೆ ಅದರ ಮೂಲ ಅರ್ಥವನ್ನು ತಿಳ್ಕೊಂಡು ನಮ್ಮ ಬದುಕಿಗೆ ಅನುಷ್ಠಾನಪೂರ್ವಕವಾಗಿ ಎಷ್ಟು ಜನ ಅಳವಡಿಸ್ಕೊಂಡಿದ್ರು, ಅದು ಒಂದು ಕಡೆ ಇರಲಿ. ಆ ಪರೀಕ್ಷಾರ್ಥ ಪ್ರಯೋಗಕ್ಕೋಸ್ಕರ ಮಾಡಿದಂಥ ಆಟಮ್ ಬಾಂಬ್ ಹಾಕಿದಂತಹದ್ರಲ್ಲಿ ಸ್ವತಃ ಆತನಿಗೇನೆ ಅದರ ಪರಿಣಾಮ ಗೊತ್ತಿಲ್ಲ, ಐನ್ಸ್ಟೈನಿಗೆ ಗೊತ್ತಿತ್ತು ಅಂತ ಇಟ್ಕೊಳ್ಳಿ. ಆದರೆ ಅದನ್ನು ಪ್ರೊಡ್ಯೂಸ್ ಮಾಡಿದ್ನಲ್ಲ ಆಟಮ್ ಬಾಂಬನ್ನ, ಆ ಮೊದಲ ದಳ್ಳೂರಿಯನ್ನ ಸುಮಾರು ಮೀಟರ್ಸ್ ದೂರ ನಿಂತ್ಕೊಂಡು ನೋಡ್ತಾ ಇದ್ದಂಥ ಆತನಿಗೆ ಮೊದಲ ಬಾರಿಗೆ ಜಗತ್ತಿನಲ್ಲಿ ಮ್ಯಾಟರ್ ಅಂತಕ್ಕಂತಹದನ್ನ ಸ್ಫೋಟ ಮಾಡಿದರೆ ಇಷ್ಟೊಂದು ಊಹೆಗೂ ನಿರತರೇ ಇರತಕ್ಕಂಥ ಒಂದು ಶಕ್ತಿ ಬರುತ್ತೆ ಅಂತ ಆತನು ಕೂಡ ಅಂದ್ಕೊಂಡಿರ್ಲಿಲ್ಲ. Energy is the product of mass and square of velocity of light, that is known.
ಮ್ಯಾಟರ್ನ ಮ್ಯಾಟರ್ನ ಬೆಳಕಿನ ವೇಗದಷ್ಟು ಸ್ಪೀಡ್ನಲ್ಲಿ ಓಡಿಸಿದ್ದೆ ಆದರೆ matter gets converted into energy. ಅದು ಸೂತ್ರ. ಅದು ನೋಡಿದ ತಕ್ಷಣ ಆತನಿಗೆ ನೆನಪಾಯ್ತಂತೆ, ಇನ್ನೇನು ನೆನಪಾಗ್ಲಿವಂತೆ. ಅವ ಹಿಂದೂ ಅಲ್ಲ, ಹಿಂದೂ ದೇಶದ ಯಾವ ಇದನ್ನು ಕೂಡ ನೋಡಿದವನಲ್ಲ, ಆದರೆ ಭಾರತದ ಭಗವದ್ಗೀತೆ ಗೊತ್ತಿತ್ತು. ಮೊದಲ ಆ ಸ್ಫೋಟ ಪರೀಕ್ಷಾರ್ಥ ಪ್ರಯೋಗಕ್ಕೆ ಆದಂತಹ ಒಂದು ಆಟಂ ಬಾಂಬಿನ ಸ್ಫೋಟವನ್ನು ನೋಡಿದ ತಕ್ಷಣ ಆತನಿಗೆ ನೆನಪಾದದ್ದು ಓಲ್ಡ್ ಟೆಸ್ಟಮೆಂಟು ಅಲ್ಲ, ನ್ಯೂ ಟೆಸ್ಟಮೆಂಟು ಅಲ್ಲ, ಹಳೆ ಒಡಂಬಡಿಕೆ ನೆನಪಾಗ್ಲ, ಬೈಬಲಿನ ಒಡ ಹೊಸ ಒಡಂಬಡಿಕೆ ನೆನಪಾಗ್ಲ. ಆತನಿಗೆ ನೆನಪಾದದ್ದು ಭಾರತೀಯ ಭಗವದ್ಗೀತೆ ಅಂತ. ಭಗವದ್ಗೀತೆಯ ದಿವಿ ಸೂರ್ಯ ಸಹಸ್ರಸ್ಯ ಭವೇದ್ ಯುಗಪದುತಿತ ಯದಿ ಭಾ ಸದೃಶಿ ಸಾ ಸ್ಯಾತ್ ಭಾಸಃ ತಸ್ಯ ಮಹಾತ್ಮನಃ ಅಂತ ಒಂದು ಸೂತ್ರ ಬರ್ತದೆ. ಆ ಸೂತ್ರ ಯಾರು ಹೇಳಿತ್ತು? ಐದು ಸಾವಿರ ವರ್ಷದ ಹಿಂದೆ ಯುದ್ಧ ಭೂಮಿಯಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಹೇಳಿದ ಮಾತು. ಅರ್ಜುನ ಯಾವ್ಯಾವುದೋ ಒಂದು ಸಂದರ್ಭದಲ್ಲಿ ಇದ್ದಂಥ ಸಣ್ಣ ಕಾಲದಲ್ಲಿ ಕೃಷ್ಣ ಅವನಿಗೆ ಹೇಳಿರ್ತಾನೆ, ಮನುಷ್ಯ ಅಂತ ನಾವೇನ್ ಕಾಣ್ತಾ ಇದೀವಲ್ಲ ಕೇವಲ ಮನುಷ್ಯ ಅಲ್ಲಪ್ಪ, ಇದ್ರೊಳಗಡೆ ಎಷ್ಟು ಶಕ್ತಿ ಇದೆ ಅನ್ನೋದನ್ನ ಅವ ಬಿಡಿಸಿ ಹೇಳಿರ್ತಾನೆ. ಸಾವಿರಾರು ಸೂರ್ಯರು, if thousands of sons, ಒಂದು ಸೂರ್ಯ ಅಲ್ಲ, ನಮ್ಮ ಒಂದು ಸೂರ್ಯ ಏನಾದ್ರು ನಲವತ್ತು ಡಿಗ್ರಿ ಕ್ರಾಸ್ ಮಾಡಿದ್ದೆ ಆದ್ರೆ ಎಷ್ಟೋ ಜನ ಸತ್ತೋಗ್ತಾರೆ ಆ ಬಿಸಿಲಿನ ಜಳಕ್ಕೆ. ಆದ್ರೆ ಮೂಲದಲ್ಲಿ ಹದಿನಾಲ್ಕು ಸಾವಿರ ಕೋಟಿ ಕಿಲೋಮೀಟರ್ ದೂರದಲ್ಲಿ ಇರ್ತಕ್ಕಂಥ ಸೂರ್ಯ ಇದ್ದಾನಲ್ಲ ಅವನು, if thousands of suns could be burst into the sky at a time simultaneously, the amount of energy and the effulgence which is going to be released may not be equal to the radiance and the effulgence of one great realized being ಅಂತ ಹೇಳ್ತಾರೆ. ಅರ್ಥ ಆಯ್ತಾ? ಕೃಷ್ಣ ಹೇಳಿದ ಮಾತು, ಸಾವಿರಾರು ಸೂರ್ಯರು ಏಕಕಾಲದಲ್ಲಿ ತಮ್ಮೆಲ್ಲ ಶಕ್ತಿಯನ್ನ, ಉದಾಹರಣೆಗೆ ನಮ್ಮ ಸೂರ್ಯ ಇದಾನಲ್ಲ, ಸುಮಾರು ಒಂದು ಆರ್ನೂರು ಕೋಟಿ ವರ್ಷಗಳು ಇನ್ನೂ ಬದುಕ್ತಾನೆ ಅಂತ ಒಂದು ಎಸ್ಟಿಮೇಟ್ ಮಾಡಿದ್ದಾರೆ. ಇಷ್ಟೆಲ್ಲ ಆರ್ನೂರು ಕೋಟಿ ವರ್ಷಗಳು ಕೊಡ್ತಕ್ಕಂಥ ಶಕ್ತಿಯನ್ನ, ಬೆಳಕನ್ನ, ಉಷ್ಣವನ್ನ ಏಕಕಾಲದಲ್ಲಿ ಕೊಟ್ಟದ್ದೇ ಆದರೆ, ಸಾವಿರಾರು ಸೂರ್ಯರು ಏಕಕಾಲದಲ್ಲಿ ಅಷ್ಟೆಲ್ಲ ಶಕ್ತಿನ ಬಿಡುಗಡೆ ಮಾಡಿದ್ದೆ ಆದರೆ ಎಷ್ಟೆಲ್ಲ ಶಕ್ತಿ ಬಿಡುಗಡೆ ಆಗ್ಬೋದು, ಅಷ್ಟ್ ಅದಕ್ಕಿಂತ ಹೆಚ್ಚಿನ ದಿವ್ಯ ಪ್ರಭೆ ಒಬ್ಬ ಮನುಷ್ಯ, ಸಾಮಾನ್ಯವಾಗಿ ಕಾಣ್ತಕ್ಕಂಥ ಒಬ್ಬ ಮನುಷ್ಯ ಜ್ಞಾನಿ ಆದ್ರೆ ಅದಕ್ಕಿಂತಲೂ ಕೂಡ ಪ್ರಭೆ ಬರುತ್ತೆ ಅಂತ ಕೃಷ್ಣ ಹೇಳಿದ ಮಾತು. ಈ ಮಾತನ್ನು ಅವ್ರು ನೆನಪು ಮಾಡ್ಕೊಳ್ತಾರೆ. ಅಂತಹ ಉತ್ತಮವಾಗಿರ್ತಕ್ಕಂಥ ಶಕ್ತಿ ಮನುಷ್ಯನಲ್ಲಿದೆ. ಯಾವ ಒಂದು ಜೀವಕೋಶದಿಂದ ಯೇಸು ಕ್ರಿಸ್ತ ಆಗಿರ್ಬೋದು, ನಮ್ಮ ಶ್ರೀರಾಮಚಂದ್ರ ಆಗಿರ್ಬೋದು, ದೊಡ್ಡ ದೊಡ್ಡ ಮಹಾತ್ಮರಾಗಿರ್ಬೋದು, ಬುದ್ಧ ಆಗಿರ್ಬೋದು ಅಂತ ಬಂದು ಅಂತಹದ್ದು ಒಂದು ಕೋಶ ನಾವು ಕೂಡ ಅಂಥ ಜೀವಕೋಶದಿಂದ ಇರ್ತಕ್ಕಂಥವ್ರು. ಅಷ್ಟೊಂದು ಹೇರಳವಾಗಿರ್ತಕ್ಕಂಥ ಶಕ್ತಿ ನಮ್ಮಲ್ಲಿ ಇದೆ ಅಂತಕ್ಕಂಥದ್ದನ್ನ ನಮ್ಮ ಸನಾತನ ಆಶ್ರಯ ಮಹರ್ಷಿಯರು ಹೇಳಿ ಹೋಗಿದ್ದಾರೆ. ಅಂತಹ ಶಕ್ತಿಯನ್ನ ನಾವು ಜಾಗೃತಗೊಳಿಸ್ಕೊಂಡು ಬದುಕಿದ್ದೆ ಆದ್ರೆ ನಾವು ಏನು ಸಣ್ಣ ಪುಟ್ಟದಕ್ಕೆಲ್ಲ ಕಿತ್ತಾಡ್ಕೊಂಡು ಹಗಲು ರಾತ್ರಿ ಹೋರಾಟ ಮಾಡಿಕೊಂಡು ಕೇವಲ ಹೊಟ್ಟೆಗೆ ಮತ್ತು ಬಟ್ಟೆಗೋಸ್ಕರ ಹೋರಾಟ ಮಾಡ್ತಾ ಇದೆಯೋ, ಇದಕ್ಕೋಸ್ಕರ ನಾವಿದ್ದೇವೆ ಅಂತಕ್ಕಂಥ ಭಾವನೆ ಹೋಗ್ತದೆ. ಕಿರಿದಾಗಿರ್ತಕ್ಕಂಥ ಬದುಕು ಹಿರಿದಾಗ್ತದೆ. ಅಂತಹ ಜ್ಞಾನ ಬರಬೇಕು ಅಂತಂದ್ರೆ, ಅಂತಹ ಸದ್ಬುದ್ಧಿ ಬರಬೇಕು ಅಂತಂದ್ರೆ ನಮ್ಮ ಧರ್ಮ ಗ್ರಂಥಗಳ ಒಂದಿಷ್ಟು ಪರಿಚಯ ನಮಗೆ ಇರಬೇಕಾಗ್ತದೆ. ಕೇವಲ ಪರಿಚಯ ಅಲ್ಲ, ಅದರ ಅನುಷ್ಠಾನವನ್ನು ಕೂಡ ನಾವು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದೆ ಆದರೆ ಖಂಡಿತ ನಮ್ಮ ಬದುಕಿಗೆ ಒಂದು ಹೊಸ ಬೆಳಕು ಬರುತ್ತೆ. ಅಂತಹ ವೇದ ಪ್ರಣೀತವಾಗಿರ್ತಕ್ಕಂಥ ಕಾರ್ಯವನ್ನು ತಾವು ಮಾಡೋದ್ರ ಮುಖಾಂತರ ನಮ್ಮ ಜನಗಳಿಗೆ ಒಂದಿಷ್ಟು ಸಂಸ್ಕಾರವನ್ನು ಕೊಡ್ತಕ್ಕಂಥ ಕಾರ್ಯದಲ್ಲಿ ತೊಡಗಿದ್ದೀರಿ. ತಾವೆಲ್ಲರೂ ಕೂಡ ನನ್ನನ್ನು ಕೂಡ ಸೇರಿಸಿಕೊಂಡು ಕೇವಲ ಪಂಚಭೂತಗಳಿಂದ ಕೂಡಿರ್ತಕ್ಕಂಥ ಈ ದೇಹ ನಾನು ಅಷ್ಟೇ ಅಲ್ಲ, ನನ್ನೊಳಗಡೆ ನಿಮ್ಮ ಒಳಗಡೆ ಅಪಾರ ಅಪರಿಮಿತವಾಗಿರ್ತಕ್ಕಂಥ ಶಕ್ತಿ ಇದೆ. ಆ ಶಕ್ತಿಯನ್ನು ಅರಿವು ಮಾಡ್ಕೊಳ್ಳಿಕ್ಕೋಸ್ಕರ ನಾವು ಪ್ರಯತ್ನ ಪಡೋಣ. ಯಾವುದೊಂದು ಕೆಲಸ ಸೇರ್ಕೊಬೇಕು, ಸೇರಿದ್ದೇವೆ, ಓದಿನ ವಿದ್ಯೆಗೋಸ್ಕರ ಒಂದು ಕೆಲಸಕ್ಕೆ ಸೇರ್ಕೊಂಡಿದ್ದೇವೆ, ಹೊಟ್ಟೆ ಹೊರಿಬೇಕು, ಜೊತೆಗೆ ಸಂಸಾರವನ್ನು ಸಾಕಬೇಕು. ಇದರ ಜೊತೆ ಜೊತೆಯಲ್ಲಿ ಇನ್ನೊಂದು ಬದುಕು ಇದೆ. ಆ ಬದುಕನ್ನು ನಡೆಸಿ ಮುಂದೊಂದು ದಿನ ಜ್ಞಾನ ಪಥಕ್ಕೆ ಹೋದದ್ದೇ ಆದರೆ ಈ ಹುಟ್ಟು ಸಾವಿನ ಚಕ್ರದಿಂದ ನಮಗೆ ಬಿಡುಗಡೆ ಅಂತಕ್ಕಂಥ ಭಾವ ನಮಗೆ ಬಂದದ್ದೇ ಆದರೆ ಮನುಷ್ಯರಾಗಿ ಹುಟ್ಟಿ ಬಂದದಕ್ಕೆ ಸಾರ್ಥಕ ಆಗುತ್ತೆ. ಅದಕ್ಕೆ ಹೇಳಿತ್ತು human life is a fruit of evolution ಅಂತಂದ್ಬಿಟ್ಟು. ಎಲ್ಲ ಸೃಷ್ಟಿಯ ಎಲ್ಲ ಜೀವಚರಗಳಿಗಿಂತಲೂ ಕೂಡ ಮನುಷ್ಯನ ಜನ್ಮ ಪವಿತ್ರವಾಗಿರ್ತಕ್ಕಂತಹದ್ದು ಅಂತ, ದೈವತ್ವಕ್ಕೆ ತುಂಬ ಹತ್ತಿರವಾಗಿರ್ತಕ್ಕಂತಹ ಜನ್ಮ ಅಂತಂದ್ರೆ ಮನುಷ್ಯ ಜನ್ಮ ಅಂತಕ್ಕಂಥದ್ದನ್ನು ನಮ್ಮ ಹಿರಿಯರು ಸಾಧಿಸಿ ತೋರಿಸಿ.